Hello my dear friends, welcome welcome back to my YouTube channel Meenashivu. ಈ ವಿಡಿಯೋ ಒಂದು ವಾರದ ಹಿಂದಿನ ವಿಡಿಯೋ ಆಗಿರುತ್ತೆ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೈಮ್ ಸಿಕ್ಕಿರಲಿಲ್ಲ, ಸೊ ಅದಕ್ಕೋಸ್ಕರ ಇದು ವಿಶೇಷವಾಗಿ ಯಾರೆಲ್ಲ ಮನೆಯನ್ನು ಕಟ್ಟಿಸ್ತಾ ಇರ್ತೀರಾ, ಇವಾಗ ಕಟ್ಟಿಸ್ಬೇಕು ಅಂತ ಹೇಳಿ ಯಾರೆಲ್ಲ ಪ್ಲಾನ್ ಹಾಕ್ಕೊಂಡಿದ್ದೀರಾ, ಆಲ್ರೆಡಿ ಕಟ್ಟಿಸ್ತಾ ಇರೋರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸ್ಲಾಬ್ ಸಮಯದಲ್ಲಿ ಅಂದರೆ ನಾವು ಸ್ಲ್ಯಾಬಿಗೆ ಬರುತ್ತಲ್ವಾ, ಆ ಸಮಯದಲ್ಲಿ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಕೋಬೇಕಾಗತ್ತೆ ಅಂತ, ನಾವು ಯಾವ ರೀತಿ ಯಾವ್ಯಾವ ಕ್ರಮಗಳನ್ನು ಕೈಗೊಂಡಿದ್ವಿ ಅನ್ನುವಂಥದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಕೆಲವೊಂದಿಷ್ಟು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ನನಗೂ ಇದೇನು ಹೊಸದಾಗಿ, ನಾನು ಅವರಿವರನ್ನು ಕೇಳಿಬಿಟ್ಟು ಅಥವಾ ಎಲ್ಲೋ ನೋಡಿಬಿಟ್ಟು ಕಲ್ತ್ಕೊಂಡಿರುವಂಥದ್ದೇ. ಇವಾಗ ಅದನ್ನು ನಾವು ಅಳವಡಿಕೆ ಮಾಡ್ಕೊಂಡಿದ್ವಿ. ಈ ಥರದ ಕೆಲವೊಂದಿಷ್ಟು ಟಿಪ್ಸ್ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ. ಸುಮಾರು ಜನರಿಗೆ ಕೆಲವೊಂದಿಷ್ಟು ವಿಷಯಗಳು ಗೊತ್ತೇ ಇರಲ್ಲ, ಸೊ ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಓಕೆನಾ? ಮೊದಲನೇ ಟಿಪ್ಸ್ ಬಂದುಬಿಟ್ಟು, ನೀವು ಎಷ್ಟು ಎತ್ತರಕ್ಕೆ ಸ್ಲ್ಯಾಬನ್ನು ಹಾಕಿಸ್ಬೇಕು, ಅಂದರೆ ಎಷ್ಟು ಅಡಿಗೆ ಹಾಕಿಸ್ಬೇಕು ಅನ್ನುವಂಥದ್ದು. ಕಾಮನ್ ಆಗಿ ಹತ್ತು ಅಡಿಗೆ ಹಾಕಿಸ್ತಾರೆ. ಹತ್ತು ಅಡಿಗಿಂತ ಕಡಿಮೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಸ್ಲ್ಯಾಬನ್ನು ಹಾಕಿಸ್ಬಾರ್ದು. ಒಂದನೇ ಪಾಯಿಂಟು. ನಾವು ಹಾಕ್ಸಿರುವಂಥದ್ದು ಹತ್ತುವರೆ ಫೂಟಿಗೆ ಹಾಕ್ಸಿದ್ದೀವಿ. ಇನ್ನು ಶಾಪ್ಗಳಿಗಾದರೆ ಹನ್ನೊಂದು, ಹನ್ನೊಂದುವರೆ ಈ ಥರ ಹಾಕಿಸ್ತಾರೆ. ಬಟ್ ಮನೆಗಳಿಗೆ ಹತ್ತು ಫೂಟು ಸಾಕಾಗತ್ತೆ, ಹತ್ತರಿಂದ ಹತ್ತುವರೆ ಹಾಕಿಸ್ಬೋದು. ನಾನು ಹಾಕ್ಸಿರುವಂಥದ್ದು ಹತ್ತು ಹತ್ತುವರೆ ಫೂಟಿಗೆ ಸ್ಲ್ಯಾಬನ್ನು ಹಾಕ್ಸಿರುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮೇಸ್ತ್ರಿಗಳು ಕೆಲಸ ಮಾಡ್ತಾ ಇರ್ತಾರೆ, ಅವರುಗಳು ಏನೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಅಬ್ಸರ್ವ್ ಮಾಡಬೇಕಾಗತ್ತೆ. ಅದರ ಕೆಳಗಡೆ ಕೆಳಗೆ ಅಂದರೆ ಸ್ಲ್ಯಾಬ್ಗಳನ್ನು ಕಟ್ಟೋಕ್ಕಿಂತ, ಸ್ಲ್ಯಾಬನ್ನು ಹಾಕೋಕ್ಕಿಂತ ಮುಂಚೆ ಮೇಲ್ಗಡೆ ನಿಮ್ಮ ಮೇಲ್ಛಾವಣಿಗೆ ಸಂಪೂರ್ಣವಾಗಿ ಕಬ್ಬಣವನ್ನು ಕಟ್ಕೊಂಡಿರ್ತಾರೆ. ಸೊ ಅಲ್ಲಿ ಕಬ್ಬಣವನ್ನು ಕಟ್ಟಿಸುವಾಗ ತುಂಬ ಅಂದರೆ ತುಂಬಾ ಹೆವಿ ಹೆವಿ ಇರುವಂಥ ಕಬ್ಬಿಣವನ್ನು ನೀವು ಕಟ್ಟಿಸ್ಬೇಕಾಗತ್ತೆ. ನಾವು ಆಲ್ಮೋಸ್ಟ್ ಸಿಕ್ಸ್ಟೀನ್ ಎಮ್ ಎಮ್ ಮತ್ತು ಟ್ವೆಲ್ ಎಮ್ ಎಮ್ ಮತ್ತು ಟೆನ್ ಎಮ್ ಎಮ್ ಈ ಮೂರೂ ಥರದ, ಅದರಲ್ಲೂ ಜೆ ಎಸ್ ಡಬ್ಲ್ಯೂ. ಇನ್ನು ಮೂರನೇ ಪಾಯಿಂಟ್ ಏನು ಅಂತ ಹೇಳಿದರೆ, ಕೆಳಗಡೆ ಸ್ಲ್ಯಾಬಿನ ಕೆಳಗಡೆ ಗೂಟಗಳನ್ನು ಹಾಕಿರ್ತಾರೆ, ಅಂದರೆ ಕಂಬಗಳನ್ನು ನಿಲ್ಲಿಸಿರ್ತಾರಲ್ವ. ಸೊ ಆ ಕಂಬಗಳು ಸ್ವಲ್ಪ ಒಣಗಿದ್ದಾಗಿದ್ದರೆ ತುಂಬಾ ಬೆಟರ್. ಒಣಗಿದ್ದಾಗಿತ್ತು ಅಂತಂದರೆ ನೀವು ಸ್ಲಾಬ್ ಹಾಕುವಾಗ ಅದು ಯಾವುದೇ ರೀತಿ ಜಳಕಲ್ಲ ಅನ್ನುವಂಥದ್ದು. ಹಾಗೆಯೇ ಇನ್ನೊಂದನ್ನು ನಾವು ಅಬ್ಸರ್ವ್ ಮಾಡಬೇಕು, ಬರೀ ಆ ಕಂಬಗಳನ್ನು ಕೊಡಲಿಕ್ಕೆ ನಾವು ಬಿಡಬಾರ್ದು, ಅವರಿಗೆ ಹೇಳಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಮೇಸ್ತ್ರಿಯವರು ಮಾಡ್ತಾರೆ, ಆದರೂ ನಾನು ಹೇಳ್ತಾ ಇದ್ದೀನಿ. ಒಂದಕ್ಕೊಂದು ಒಂದೊಂದು ಕಂಬನ ನಿಲ್ಲಿಸಿರ್ತಾರಲ್ವ, ಆ ಕಂಬದ ಕಂಬದ ಪಕ್ಕಕ್ಕೆ ಅಕ್ಕಪಕ್ಕಕ್ಕೆ ಏನು ಮಾಡಬೇಕಾಗತ್ತೆ, ಜಾಯಿಂಟ್ ಮಾಡೋ ರೀತಿಯಾಗಿ ಒಂದಿಷ್ಟು ಒಂದೊಂದು ಗೋ ಕೋಲನ್ನು ಕಟ್ಬಿಟ್ಟು ಅವರು ಅಥವಾ ಹುರಿ ಅಥವಾ ತಂತಿಯಿಂದ ಬಿಗ್ದಿರ್ತಾರೆ. ಅದು ಕೂಡ ತುಂಬ ಸಪೋರ್ಟಿವ್ ಆಗಿರುತ್ತೆ. ಸೊ ಅದನ್ನು ಕೂಡ ಮಾಡಿಸ್ಕೋಬೇಕಾಗತ್ತೆ. ಅದನ್ನು ನಾವೇ ಹೇಳಬೇಕಾಗಿಲ್ಲ, ಅವರೇ ಮಾಡಿರ್ತಾರೆ. ಇನ್ ಕೇಸ್ ಒಬ್ಬೊಬ್ಬರು ಮಾಡಿರಲ್ಲ, ಆ ಥರ ಮಾಡಿದ್ರು ಅಂತಂದರೆ ನೀವು ಹೇಳಿಬಿಟ್ಟು ಈ ಥರ ಮಾಡಿ ಅಂತ ಹೇಳಿದರೆ ನಿಮ್ಮ ಒಂದು ಸ್ಲಾಬ್ ಏನಾಗಿರುತ್ತೆ, ಕರೆಕ್ಟಾಗಿ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಜಳಕಲ್ಲ. ಆ ಅದಕ್ಕೋಸ್ಕರ ಆ ಥರ ಹೇಳುವಂಥದ್ದು. ಮೇಲೆ ಮಿಷನೆಲ್ಲ ಓಡಾಡ್ತಿರ್ತಾರೆ, ಜನ ಎಲ್ಲ ಓಡಾಡ್ತಾ ಇರ್ತಾರೆ. ಸೊ ಅಂಥ ಸಮಯದಲ್ಲಿ ಸೊ ಸ್ವಲ್ಪ ಏನಾದರೂ ಅಲ್ಗಾಡಿದರೆ, ಸ್ಲಾಬ್ ಏನಾದರೂ ಅಲ್ಗಾಡ್ತು ಅಂತ ಹೇಳಿದರೆ ಸ್ವಲ್ಪ ಏರುಪೇರು ಆಗುವಂಥದ್ದು, ಸೊಟ್ಟ ಆಗುವಂಥದ್ದು ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತಪ್ಪಿಸ್ಬೋದು. ಸೊ ಇದ್ರ ಈ ರೀತಿಯಿಂದ. ನೆಕ್ಸ್ಟ್ ಇನ್ನೂ ಒಂದು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ನಿಮಗೆ ಏನಾದರೂ ಹೂವಿನ ಕುಂಡಗಳನ್ನು ಹಾಕ್ಕೊಳ್ಳಿಕ್ಕಾಗಿರ್ಬೋದು, ಜೋಕಾಲಿಗಳನ್ನು ಹಾಕ್ಲಿಕ್ಕಾಗಿರ್ಬೋದು, ಅಥವಾ ಮನೆಯ ಒಳಗಡೆ ಏನಾದರೂ ರಿಂಗ್ ಟೈಪ್ ಏನಾದರೂ ಬಿಡಲಿಕ್ಕಾಗಿರ್ಬೋದು. ಸೊ ಈ ಥರದ್ದೆಲ್ಲ ಬಿಟ್ಕೋಬೇಕಾಗತ್ತೆ. ಯಾಕಂದರೆ ಫ್ಯೂಚರಲ್ಲಿ ಮಕ್ಕಳಿಗೆ ಜೋಕಾಲಿ ಕಟ್ಟೋಕ್ಕಾಗಿರ್ಬೋದು, ಅಥವಾ ನಾವು ಉಯ್ಯಾಲೆಯನ್ನು ಕಟ್ಟಿಸ್ಕೋಬೇಕು ಅಂತಿದ್ರೆ, ನಾವೇನಾದರೂ ಫ್ಯೂಚರಲ್ಲಿ ಹಾಕ್ಕೋಬೇಕು ಅಂತಿದ್ರೆ, ಅಥವಾ ಮನೆ ಬಾಗಿಲಲ್ಲಿ ಏನಾದರೂ ಕುಂಡಗಳನ್ನು ಕುಂಡ್ಲುಗಳನ್ನು ಜೋತು ಹಾಕ್ತಿರ್ತೀವಿ. ಸೊ ಅದನ್ನೆಲ್ಲ ಮಾಡಿಸ್ಕೋಬೇಕು ಅಂತಂದರೆ ಮೇಸ್ತ್ರಿಯವರಿಗೆ ಹೇಳಿಬಿಟ್ಟು ರಿಂಗ್ಗಳನ್ನು ನಾವು ಇವಾಗಲೇ ಹಾಕಿಸ್ಬೇಕಾಗತ್ತೆ. ಅವ್ರಿಗೆ ಹೇಳಿದರೆ ಹಾಕ್ತಾರೆ, ನೀವು ಪ್ಲೇಸ್ಮೆಂಟನ್ನು ತೋರಿಸಿದರೆ ಸಾಕು, ರಿಂಗುಗಳನ್ನು ಅವರೇ ಏನು ಮಾಡ್ತಾರೆ ಆ ಪ್ಲೇಟ್ ಒಳಗಡೆನೇ ಹಾಕ್ತಾರೆ. ಸೊ ಇದನ್ನು ಕೂಡ ಇವಾಗಲೇ ಮಾಡಿಸ್ಕೋಬೇಕು. ನೀವು ಸ್ಲಾಬ್ ಹಾಕಿದ ಮೇಲೆ ಖಂಡಿತ ಅದರಲ್ಲಿ ಒಂದು ಮೆಳೆ ಕೂಡ ಹೊಡೆಯೋಕ್ಕಾಗಲ್ಲ. ಸೊ ಹಾಗಾಗಿ ಬಿಫೋರ್ ಇದನ್ನೆಲ್ಲ ಕೂಡ ನಾವು ಗಮನದಲ್ಲಿಟ್ಕೊಂಡು ಮಾಡಿಸ್ಕೋಬೇಕು. ನನಗೂ ಕೂಡ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಸೊ ನಾನು ಮೇಸ್ತ್ರಿ ಅವ್ರ ಕಡೆ ಡಿಸ್ಕಸ್ ಮಾಡಿದಾಗ ಅವ್ರು ಈ ಥರ ಬೇಕು ಅಂದಾಗ ಅವರೇ ನನಗೆ ಐಡಿಯಾ ಕೊಟ್ಟಿರುವಂಥದ್ದು, ಅವರೇ ಮಾಡಿಕೊಟ್ರು. ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇಂಪಾರ್ಟೆಂಟ್ ಅಂತಂದರೆ ಕರೆಂಟಿನ ಪಾಯಿಂಟ್ಗಳನ್ನು ಬಿಡುವಂಥದ್ದು. ಸೊ ಅದನ್ನು ಕೂಡ ಇವಾಗಲೇ ಮಾಡಿಸ್ಕೋಬೇಕಾಗತ್ತೆ. ಕರೆಂಟಿನ ಪೈಪ್ಲೈನನ್ನು ಮಾಡಿಸಲ್ಲ, ಬಟ್ ಅಲ್ಲಲ್ಲಿ ಅವ್ರು ಏನು ಮಾಡ್ತಾರೆ, ಆ ಕರೆಂಟನ್ನು ವಯರ್ ಪಾಸ್ ಆಗಲಿಕ್ಕೋಸ್ಕರ ಟ್ಯಾಪ್ ಟೈಪ್ ಬಿಡ್ತಿರ್ತಾರೆ. ಸೊ ಅದನ್ನು ಕೂಡ ಇವಾಗಲೇ ಅವ್ರ ಕಡೆಯಿಂದನೇ ಮಾಡಿಸ್ಬೇಕು. ಪೈಪನ್ನು ಕೂಡ ಹಾಕಿ ಅವ್ರು ಕರೆಕ್ಟಾಗಿ ರೆಡಿ ಮಾಡಿಟ್ಟಿರ್ತಾರೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಕರೆಂಟಿನ ಕೆಲಸನೂ ಕೂಡ ಈಗಲೇ ಮಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಆರನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್. ಸ್ಲಾಬ್ ಹಾಕುವಂಥದ್ದಾಗಿರ್ಬೋದು ಅಥವಾ ಭೂಮಿ ಪೂಜೆ, ಗುದ್ಲಿ ಪೂಜೆ ಮಾಡಿರ್ ಮಾಡುವಂಥದ್ದಾಗಿರ್ಬೋದು, ನಮಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಒಳ್ಳೆಯ ಸಮಯವನ್ನು, ಒಳ್ಳೆಯ ದಿನವನ್ನು ಚಾಯ್ಸ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ನಿಮಗೆ ಗೊತ್ತಿರೋರ ಹತ್ರ ಕೇಳ್ಕೊಂಡ್ಬಿಟ್ಟು ಯಾವ ದಿನ ನಿಮ್ಮ ಸ್ವಾಮಿಯರು ಅಥವಾ ನಿಮ್ಮ ಮನೆಯ ಒಂದು ಅರ್ಚಕರು ಯಾರಾದರೂ ಇರ್ತಾರಲ್ವ, ಸೊ ಅವ್ರ ಕಡೆ ನೀವು ಕೇಳಿಸ್ಕೋಬೇಕಾಗತ್ತೆ. ಕೇಳಿಸ್ಕೊಂಡು ಒಳ್ಳೆ ಮುಹೂರ್ತವನ್ನು ಫಿಕ್ಸ್ ಮಾಡಿಕೊಂಡು ಒಳ್ಳೆಯ ಸಮಯಕ್ಕೆ ಪೂಜೆಯನ್ನು ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ರಾಹುಕಾಲ ಈ ಥರದ್ದೆಲ್ಲ ಅವಾಯ್ಡ್ ಮಾಡಿಬಿಟ್ಟು ಮಾಡಿ ಮಾಡಿ ಆದಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಖಂಡಿತ ತುಂಬ ಒಳ್ಳೆಯದಾಗತ್ತೆ. ಸೊ ಆ ಥರ ಅದನ್ನು ಕೂಡ ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕು. ಏನೂ ದೊಡ್ಡದಾಗಿ ಏನು ಪೂಜೆ ಇರಲ್ಲ, ಸಿಂಪಲಾಗಿ ಪೂಜೆ ಮಾಡುವಂಥದ್ದು. ಸೊ ಒಂದು ಕಳಶವನ್ನು ತುಂಬಿಟ್ಬಿಟ್ಟು ಪೂಜೆರು ಅಲ್ಲಿ ಬಂದಿರೋ ನಾವು ಯಾರನ್ನಾದರೂ ಅರ್ಚಕರನ್ನು ಕರೆಸಿದರೆ ಅವರೇ ಪೂಜೆ ಮಾಡ್ತಾರೆ. ನಾವು ಕೂಡ ಅದೇ ಥರ ಮಾಡಿರುವಂಥದ್ದು. ನಮ್ಮ ಮನೇಲಿ ಏನೇ ಪ್ರೋಗ್ರಾಮ್ ಆದರೂ ಕೂಡ ನಾವು ಅರ್ಚಕರ ತ್ರೂನೇ ಮಾಡಿಸುವಂಥದ್ದು. ಸೊ ಅವರನ್ನೇ ಕರೆಸ್ಬಿಟ್ಟು ನಾವು ಒಂದು ಕಳಶವನ್ನು ತುಂಬಿಟ್ಟು ಐದು ಜನರಿಗೆ ಉಡಿ ತುಂಬಿಟ್ಟು ಉಡಿಯನ್ನು ಉಡಕ್ಕಿ ಹಾಕಿಬಿಟ್ಟು ನಾವು ಆರತಿ ಮಾಡಿ ಸ್ಲಾಬ್ ಮುಗಿಸಿರುವಂಥದ್ದು. ಇನ್ನೂ ಒಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದರೆ, ಆ ದಿನ ನಾವು ಸ್ಲಾಬನ್ನು ಹಾಕೋಕ್ಕಿಂತ ಬಿಫೋರ್ ತಣ್ಣ ಅಂಬ್ಲಿ ಅಂತ ಮಾಡ್ತಾರೆ. ಸೊ ಒಂದೊಂದು ಕಡೆ ಒಂದೊಂದು ಮಾಡ್ತಾರೆ, ಬುತ್ತಿ ಮಾಡ್ತಾರೆ ಅಥವಾ ತಣ್ಣಂಬ್ಲಿ ಮಾಡ್ತಾರೆ. ನಾವು ಮಾಡುವಂಥದ್ದು ತಣ್ಣಂಬ್ಲಿ ಅಂತ ಹೇಳಿಬಿಟ್ಟು ಆ ತಣ್ಣನೆಯ ಅಂಬ್ಲಿಯನ್ನು ತೊಗೊಂಡ್ಬಿಟ್ಟು ಮನೆಯ ಮಗಳು, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳ ಜೊತೆಗೆ ಮಗಳಿರ್ತಾಳಲ್ವ, ಮಗಳ ಕಡೆಯಿಂದನೇ ಮಾಡಿಸ್ಬೇಕು ಅದನ್ನು. ಆ ಒಂದು ಅಂಬ್ಲಿಯನ್ನು ಏನು ಮಾಡಬೇಕು, ಈಶಾನ್ಯ ದಿಕ್ಕಿನಿಂದ ಸಂಪೂರ್ಣವಾಗಿ ಎಲ್ಲ ಮೂಲೆಗೂ ಸ್ಲಾಬ್ ಉದ್ದಕ್ಕೂ ಸುತ್ತರ್ಗೂ ನೀವೇನು ಮಾಡಬೇಕು, ತುದಿಗೆ ಹಾಕಿಸ್ಬೇಕು, ಅಂಬ್ಲಿಯನ್ನು ಹಾಕಿಸುವಂಥದ್ದು. ಸೊ ಇದನ್ನು ಕೂಡ ಮರಿಬಾರ್ದು, ಇದನ್ನು ಕೂಡ ನಾವು ಮಾಡಲೇಬೇಕಾಗತ್ತೆ. ತಣ್ಣಂಬ್ಲಿಯನ್ನು ಹಾಕಿದರೆ ಮನೆ ತಣ್ಣಗಿರತ್ತೆ, ತಂಪಾಗಿರತ್ತೆ, ಸಮೃದ್ಧಿ ಆಗತ್ತೆ ಅನ್ನುವಂಥ ಒಂದು ವಾಡಿಕೆ. ಸೊ ಇದನ್ನು ಕೂಡ ಮಾಡಬೇಕಾಗತ್ತೆ. ಇದಾದಮೇಲೆ ಮೆಟೀರಿಯಲ್ಸ್ ಕಡೆ ಸ್ವಲ್ಪ ಗಮನ ಕೊಡಬೇಕು. ಮೆಟೀರಿಯಲ್ಸ್ ಎಲ್ಲವನ್ನು ಕೂಡ ಮೊದಲೇ ಬಿಫೋರ್ ನಾವು ಒಂದಿನ ಎರಡು ದಿನ ಬಿಫೋರೇ ಏನು ಮಾಡಬೇಕಾಗತ್ತೆ, ಎಲ್ಲವನ್ನು ಕೂಡ ಸ್ಟಾಕ್ ಇಟ್ಕೋಬೇಕು. ಎಷ್ಟೆಷ್ಟೆಲ್ಲ ಮೆಟೀರಿಯಲ್ ಬೇಕಾಗುತ್ತೆ ಅನ್ನುವಂಥದ್ದು ಮೇಸ್ತ್ರಿಯವರು ಒಂದು ಅಂದಾಜಿಗೆ ಹೇಳ್ತಾರೆ ನಿಮಗೆ. ಆ ಒಂದು ಇದ್ರ ಮೇಲೆ ನೀವು ತಂದಿಟ್ಕೋಬೇಕಾಗತ್ತೆ. ನಮ್ಮದು ಹದಿನಾರು ನೂರು ಸ್ಕ್ವೇರ್ ಫೂಟಿನ ಒಂದು ಸ್ಲಾಬ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಎಷ್ಟೆಲ್ಲ ಏನೆಲ್ಲ ಮೆಟೀರಿಯಲ್ಸನ್ನು ಹಾಕ್ಸಿದ್ವಿ ಅಂತ ಹೇಳ್ತೀನಿ ಒಂದು ಸಾರಿ ನಿಮಗೆ. ಸಿಕ್ಸ್ ವೀಲಿನ ಎರಡು ಗಾಡಿಗಳು ನಾವು ತರಿಸಿರುವಂಥದ್ದು, ಏನನ್ನ ಕಡಿಯನ್ನು ತರಿಸಿರುವಂಥದ್ದು. ನೆಕ್ಸ್ಟು ಸಿಕ್ಸ್ ವೀಲಿನ ಎರಡು ಗಾಡಿಗಳು ಎಮ್ಸೆಂಟನ್ನು ಸರ್ ತರಿಸಿರುವಂಥದ್ದು. ಮತ್ತು ಸೇಮ್ ಸಿಕ್ಸ್ ವೀಲಿನ ಎರಡು ಗಾಡಿಗಳು ಉಸುಗನ್ನು ಕೂಡ ತರಿಸಿರುವಂಥದ್ದು, ಮರಳನ್ನು ತರಿಸಿರುವಂಥದ್ದು. ಹಾಗೆಯೇ ಒಂದು ನೂರ ಎಂಬತ್ತು ಸಿಮೆಂಟಿನ ಚೀಲವನ್ನು ತರಿಸಿರುವಂಥದ್ದು. ಇಷ್ಟನ್ನು ನಾವು ತರಿಸಿರುವಂಥದ್ದು ಯಾವುದಕ್ಕೆ, ಸ್ಲ್ಯಾಬನ್ನು ಹಾಕಲಿಕ್ಕೆ, ಓನ್ಲಿ ಸ್ಲ್ಯಾಬಿಗೋಸ್ಕರ ಇಷ್ಟು ತರಿಸಿರುವಂಥದ್ದು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿದೆ, ಪೂರ್ತಿ ಖಾಲಿ ಆಗಿಲ್ಲ, ಸ್ವಲ್ಪ ಉಳಿದಿದೆ ಅದರಲ್ಲೂ ಕೂಡ. ಸೊ ಇಷ್ಟು ಸ್ಲ್ಯಾಬನ್ನು ಹಾಕಲಿಕ್ಕೆ. ನೆಕ್ಸ್ಟು ಸ್ಲ್ಯಾಬನ್ನು ಹಾಕೋಕ್ಕಿಂತ ಬಿಫೋರ್ ಮಿಷನ್ನನ್ನು ಕೂಡ ತರ್ತಾರೆ. ಮಿಷನ್ನಿಗೂ ಕೂಡ ಪೂಜೆಯನ್ನು ಮಾಡಬೇಕು. ಅದನ್ನು ಕೂಡ ಕರೆಕ್ಟಾಗಿ ಯಾವ ಥರ ಇದೆ ಏನು ಅನ್ನುವಂಥದ್ದನ್ನು ಸ್ವಲ್ಪ ನೋಡಿಕೊಂಡು ಅವರು ಒಳ್ಳೆ ಕೆಲಸ ಮಾಡ್ತಾರಾ ಹೇಗೆ ಅನ್ನುವಂಥದ್ದು ಕೂಡ ನೀವು ಮೊದಲೇ ಕನ್ಫರ್ಮ್ ಮಾಡ್ಕೊಂಡಿರಬೇಕು. ಸರಿಯಾದ ಟಮೇ ಸಮಯಕ್ಕೆ ಬಂದುಬಿಟ್ಟು ಸ್ಲ್ಯಾಬನ್ನು ಕಂಪ್ಲೀಟ್ ಮಾಡಿಕೊಟ್ರೆ ತುಂಬಾ ಖುಷಿ ಇರುತ್ತೆ. ಸ್ವಲ್ಪ ನಮ್ಮದು ಡಿಲೇ ಆಯಿತು ಅಂತ ಹೇಳ್ಬೋದು, ಯಾಕೆಂದರೆ ವೆಹಿಕಲ್ಲಿಂದು ಏನೋ ಪ್ರಾಬ್ಲಮ್ ಆಗಿತ್ತು, ಬೇರಿಂಗ್ ಹೋಗಿತ್ತು ಅಂತ ಏನೋ ಹೇಳಿದರು. ಸ್ವಲ್ಪ ಲೇಟಾಗಿಯೇ ಬಂದರು ಅಂತ ಹೇಳ್ಬೋದು. ತುಂಬ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಆದಮೇಲೆ ಸ್ಲ್ಯಾಬನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಎಲ್ಲರೂ ಕೂಡ ಮನೆಯಲ್ಲಿರುವಂಥವ್ರು ಎಲ್ಲರೂ ಸೇರಿ ನಿಂತು ಅವತ್ತು ನಡೆಸಿರುವಂಥದ್ದು ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು. ನನ್ನ ಬ್ರದರ್ಸ್ ಆಗಿರ್ಬೋದು, ನನ್ನ ಅತ್ತಿಗೆ ಆಗಿರ್ಬೋದು, ಅವರೆಲ್ಲರೂ ಬಂದಿದ್ದರು. ಅಂದರೆ ನನ್ನ ಫ್ಯಾಮಿಲಿಯವರೆಲ್ಲರೂ ಬಂದಿದ್ದರು. ಹಾಗೆ ನಮ್ಮ ಮನೆಯವರ ಅಣ್ಣ ತಮ್ಮ ಮತ್ತು ಅಣ್ಣ ತಮ್ಮಂದಿರು ಹೆಂಡ್ತಿರು, ಅಂದರೆ ನಮ್ಮ ಮಾವರು, ನಮ್ಮ ಮೈದುನ, ನನ್ನ ಅಕ್ಕ, ನನ್ನ ತಂಗಿ ಎಲ್ಲರೂ ಕೂಡ ಬಂದಿದ್ದರು. ಹಾಗೆಯೇ ನಮ್ಮ ಶಾಪಲ್ಲಿರುವಂಥ ಅಣ್ಣಾರು ಅಣ್ಣರ ಸಾಹಸ ಅಂತೂ ತುಂಬಾ ಮೆಚ್ಚಲೇಬೇಕಾಗಿರುವಂಥದ್ದು. ತುಂಬ ಅಂದರೆ ತುಂಬಾ ಶ್ರಮ ವಹಿಸಿದ್ದಾರೆ. ಅವ್ರಿಗೂ ಕೂಡ ತುಂಬ thanks ಹೇಳ್ತೀನಿ. ಅಷ್ಟೇ ಅಲ್ಲ, ಅವ್ರ ಫ್ರೆಂಡ್ಸನ್ನು ಕೂಡ ಕರ್ಕೊಂಡು ಬಂದಿದ್ದರು. ನನ್ನ ಮಗನ ಫ್ರೆಂಡ್ಸ್ ಕೂಡ ಬಂದಿದ್ದರು. ಅವರು ಬೇರೆ ಬೇರೆ ಊರಿಂದ ಬಂದುಬಿಟ್ಟು ಪಾಪ ನಿಂತ್ಕೊಂಡು ಮಾಡಿದರು. ನಿಜವಾಗ್ಲೂ ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು.
ಹಾಗೆ ನಮ್ಮ ಮನೆಯವರು ಫ್ರೆಂಡ್ಸ್ ಕೂಡ ಬಂದಿದ್ದರು. ತುಂಬ ಅಂದರೆ ಖುಷಿ ಕೊಡೋಂಥ ವಿಷಯ, ಎಲ್ಲರೂ ಸೇರಿಬಿಟ್ಟು ಮಾಡಿರುವಂಥದ್ದು ತುಂಬ ಖುಷಿ ಕೊಡ್ತು ಅಂತ ಹೇಳ್ಬೋದು. ಸೊ ಇದಿಷ್ಟು ಸ್ಲಾಬ್ ಹಾಕಿರುವಂಥದ್ದು. ಸ್ಲಾಬ್ ಆದಮೇಲೆ ಇಪ್ಪತ್ತೊಂದು ದಿನ ಕಂಪ್ಲೀಟಾಗಿ ನಾವು ಕ್ಯೂರಿಂಗ್ ಆಗಲಿಕ್ಕೆ ಬಿಡಲೇಬೇಕು, ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋ ಹಾಗಿಲ್ಲ, ಆ ಥರ ಮಾಡಬೇಕು ಅನ್ನುವಂಥದ್ದು. ಅಂದರೆ ಒಂದೇ ಫ್ಲೋರನ್ನು ಕಟ್ಟಿಸ್ಬಿಟ್ಟು ಸ್ಟಾಪ್ ಮಾಡೋರಿಗೆ ಇದು ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ಬಟ್ ಸೆಕೆಂಡ್ ಫ್ಲೋರ್ ಕಂಟಿನ್ಯೂ ಮಾಡಬೇಕು ಅಂತ ಇರ್ತೀರಲ್ವ, ಸೊ ಅಂಥವರಿಗೆ ಇದು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಟ್ವೆಂಟಿ ಡೇಸ್ ಆದರೂ ಆಗಲೇಬೇಕು, ಕ್ಯೂರಿಂಗ್ ಆಗಲೇಬೇಕು. ಎಷ್ಟು ನೀವು ನೀರನ್ನು ಅದಕ್ಕೆ ಬಿಡ್ತಾ ಇರ್ತೀರ ಅಷ್ಟು ಚಲೋ. ಒಂದು ಸ್ವಲ್ಪ ಕಟ್ಟಿಯೆಲ್ಲ ಕಟ್ಟಿಬಿಟ್ಟು ಅದಕ್ಕೆ ನೀರನ್ನು ನಿಲ್ಲಿಸ್ತಾ ಬನ್ನಿ, ಡೈಲಿ ನೀರನ್ನು ನಿಲ್ಲಿಸ್ತಾ ಬನ್ನಿ, ಟೈಮ್ ಟು ಟೈಮ್. ಅದು ಸ್ವಲ್ಪನೂ ಬತ್ತಬಾರ್ದು, ಆ ಥರ ನೋಡ್ಕೋಬೇಕು. ಇಪ್ಪತ್ತು ದಿನ ಆದಮೇಲೆ ನೀವು ಸೆಕೆಂಡ್ ಫ್ಲೋರನ್ನು ನೀವು ಮತ್ತೆ ವರ್ಕನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಆ ಥರ ಮಾಡ್ಕೊಳ್ಳಿ. ನಾವು ಮಾಡಿರುವಂಥದ್ದು ಕೂಡ ಹಾಗೇ, ನಾವು ಮಾಡ್ತಾ ಇರುವಂಥದ್ದು ಕೂಡ ಹಾಗೇ. ಸೊ ಹಾಗಾಗಿ ಅದನ್ನೇ ನಾನು ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಖಂಡಿತ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ thank you so much. ನಾವು ಕೂಡ ಇದನ್ನೇ ಫಾಲೋ ಮಾಡ್ತಾ ಇರುವಂಥದ್ದು. ಟ್ವೆಂಟಿ ಡೇಸ್ ಆದಮೇಲೆ ನಾವೇನು ಸೆಕೆಂಡ್ ಫ್ಲೋರನ್ನು ಸ್ಟಾರ್ಟ್ ಮಾಡಿ ಅಂತ ನಮ್ಮ ಮೇಸ್ತ್ರಿಯವ್ರಿಗೆ ಹೇಳಿದ್ದೀವಿ. ಸೊ ಆ ಥರನೇ ಕಂಟಿನ್ಯೂ ಮಾಡ್ತೀವಿ ಕೂಡ. ನಿಮಗೇನಾದರೂ ಡೌಟ್ ಇದ್ದರೆ, ಇದರಲ್ಲಿ ಏನಾದರೂ ಸ್ವಲ್ಪ ಡೌಟ್ ಇತ್ತು ಅಂತಂದರೆ ಖಂಡಿತ ಕೇಳಿ, ಖಂಡಿತ ಹೇಳ್ತೀನಿ. ಹಾಗೆ ನನ್ನ ಪ್ಲಾನಿಂಗ್ಸು ಎಲ್ಲನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಇದ್ರದ್ದು ಎಷ್ಟು ಟೋಟಲ್ ಅಮೌಂಟು ಎಷ್ಟಾಯಿತು ಏನು ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಖಂಡಿತ ಹೇಳ್ತೀನಿ, ಓಕೆನಾ? ಬಟ್ ಇವಾಗ ಸ್ಲ್ಯಾಬಿಗೆ ಸಂಬಂಧಪಟ್ಟಿರುವಂಥ ಒಂದಿಷ್ಟು ಮಾಹಿತಿ ಇದಾಗಿರತ್ತೆ. ಸೊ ಇದು ಕೂಡ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.